ಈ ಜೋಡಿಯನ್ನ ನೋಡಿದ್ರೆ ಎಂತವರ್ಗಾದ್ರೂ ಕೂಡ ಖುಷಿ ಆಗುತ್ತೆ. ಅಂತದ್ರಲ್ಲಿ ಒಂದು ಜೋಡಿ ಒಂದಾದ್ರೆ ಇನ್ನೆಷ್ಟು ಜನರಿಗೆ ಖುಷಿ ಆಗ್ಬೋದು ನೀವೇ ಯೋಚನೆ ಮಾಡಿ. ತುಂಬಾನೇ ಚೆನ್ನಾಗಿ ನಡೆಸುವಂತವ್ರು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ವೈಷ್ಣವಿ ಮತ್ತೆ ಗಗನ್. ಸೀತಾರಾಮದಲ್ಲಿ ಇಬ್ಬರ ಒಂದು ಮದುವೆಯು ಕೂಡ ನಡೀತು. ವೈಷ್ಣವಿ ಮತ್ತೆ ಗಗನ್ ಅವರು ತುಂಬಾ ಚೆನ್ನಾಗಿ ಧಾರಾವಾಹಿಯಲ್ಲಿ ಬಣ್ಣ ಹಚ್ಚುತ್ತಿದ್ದಾರೆ. ಸೀತಾ ಮತ್ತು ರಾಮ ಪಾತ್ರ ಎಲ್ರಿಗೂ ಕೂಡ ಇಷ್ಟವಾಗಿದೆ. ಒಳ್ಳೆ ರೇಟಿಂಗ್ TRP ಕೂಡ ಪಡೆದುಕೊಂಡಿದೆ. ಸೊ ನಿನ್ನೆ ಕೂಡ ಫ್ರೆಂಡ್ಶಿಪ್ ಡೇ ಇತ್ತು. ಸೂಪರ್ ಆಗಿ ರೀಲ್ಸ್ ಗಳನ್ನ ಮಾಡ್ತಾರೆ. ಹೌದು, ಶೂಟಿಂಗ್ ಟೈಮ್ ನಲ್ಲಂತೂ ತುಂಬಾ ಅಂದ್ರೆ ತುಂಬಾನೇ ಒಳ್ಳೊಳ್ಳೆ ರೀಲ್ಸ್ ಗಳನ್ನ ಮಾಡ್ತಾರೆ. ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೋತಾರೆ. ಇವರ ರೀಲ್ಸ್ ಗಳನ್ನ ನೋಡಿದಂತ ಅಭಿಮಾನಿಗಳಿಗಂತೂ ನೆಕ್ಸ್ಟ್ ಲೆವೆಲ್ ಖುಷಿ ಆಗ್ಬಿಡುತ್ತೆ. ಸೊ ಎಲ್ಲರೂ ಕೂಡ ಅಷ್ಟೇ ಲೈಕ್ ಮಾಡ್ತಾರೆ, ಶೇರ್ಸ್ ಗಳನ್ನ ಮಾಡ್ತಾರೆ. ನಿಮ್ಗೂ ಕೂಡ ವೈಷ್ಣವಿ ಅವರು ಇಷ್ಟನ? ರಿಯಲ್ ಲೈಫ್ ನಲ್ಲಿ ಒಂದಾಗಿ ನಿಮ್ಮ ಜೋಡಿ ಚೆನ್ನಾಗಿದೆ, ಕ್ಯೂಟ್ ಪೇರ್, ಮದುವೆ ಆಗ್ಬಿಡಿ ಅಂತೆಲ್ಲ ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ತಾನೆ ಇರ್ತಾರೆ. ಆದ್ರೆ ಈ ಜೋಡಿ ಉತ್ತಮವಾದಂತಹ ಸ್ನೇಹಿತರು ಅಷ್ಟೇನೆ. ಅದೇನು ರೀತಿ ಮದ್ವೆ ಆಗಿ ಅಥವಾ ಏನು ಕೂಡ ಇಲ್ಲ ರಿಯಲ್ ಲೈಫ್. ಕೇವಲ ಅದು ರೀಲ್ ನಲ್ಲಿ ಮಾತ್ರ, ಅಂದ್ರೆ ಧಾರಾವಾಹಿಯಲ್ಲಿ ಮಾತ್ರ ಮದ್ವೆ ಆಗಿರೋದು, ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿರೋದು. ಸೊ ಮದ್ವೆನೂ ಕೂಡ ತುಂಬಾ ಚೆನ್ನಾಗಿ ನೆರವೇರಿಸ್ತಾರೆ ಮನೆಯವರು. ಸೊ ಈಗ ಸದ್ಯಕ್ಕೆ ಈಗ ಒಂದು ಆಫೀಸ್ ನಲ್ಲಿ ಒಂದು ಪ್ರಮುಖ ಸ್ಥಾನವನ್ನ ಗಗನ್ ಅಂದ್ರೆ ವೈಷ್ಣವಿ ಅಂದ್ರೆ ಸೀತಾ ಪಾತ್ರಧಾರಿಗೂ ಕೂಡ ಕೊಟ್ಟಾಗಿದೆ. ರಾಮ್ ಇದೀಗ ಚೇರ್ಮನ್, ಕಂಪನಿಯ ಚೇರ್ಮನ್ ಅಲ್ವಾ? ಸೊ ಹೀಗಾಗಿ ಸೀತಾಗೂ ಕೂಡ ಪತ್ನಿಯಾದಂತಹ ಕಾರಣ ಒಂದು ಪ್ರಮುಖ ಸ್ಥಾನ, ಆಕೆಯು ಕೂಡ ಒಂದು ಹೆಡ್ ಆಫ್ the department ಒಂದು ಸ್ಥಾನವನ್ನ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಬರ್ತಾ ಇದ್ದು ಪ್ರತಿಯೊಬ್ರು ಕೂಡ ನೋಡ್ತಾ ಇದ್ದಾರೆ, ಇಷ್ಟಪಟ್ಟಿದ್ದಾರೆ. ನೀವು ಕೂಡ ನೋಡ್ತಿದ್ದೀರಾ, ನಿಮ್ಮ ಒಂದು ಅನಿಸಿಕೆ ತಪ್ಪದೆ ತಿಳಿಸಿ. ಜೋಡಿ ಹೇಗಿದೆ ತಪ್ಪದೆ ಕಮೆಂಟ್ ಮಾಡಿ.